ನಮ್ಮ CHINTAMANI NEWS ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಕಲಾದಗಿ ಗ್ರಾಮದಲ್ಲಿ ಹಜರತ್ ನೂರ್ ಅಲಿ ಶಾ ಬಾಬಾರವರ ಎಂಬತ್ಮೂರನೇ ಉರುಸ್ ಸಂಭ್ರಮ. ಉರುಸ್ ಕಾರ್ಯಕ್ರಮದಲ್ಲಿ ಹತ್ತನೇ ಕಲಾಕುಸುಮ ಕಲೆ ಮತ್ತು ಸಾಂಸ್ಕೃತಿಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ವಿವಿಧ ಕಾರ್ಯಕ್ರಮಗಳಲ್ಲಿ ಸೌಹಾರ್ದತೆಯಿಂದ ಭಾಗವಹಿಸಿ ಉರುಸ್ಗೆ ಮೆರುಗು ತಂದುಕೊಟ್ಟರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅಹಿಂದ ಸಂಘಟನೆಯ ರಾಜ್ಯ ಸಂಚಾಲಕರು, ಕುಷ್ಟಗಿ ಮತಕ್ಷೇತ್ರದ ಯುವ ನಾಯಕರು, ಗ್ರಾನೈಟ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ, ನದಾಫ್ ಸಮಾಜದ ಸ- ರಾಜ್ಯ ಸಹಕಾರ್ಯದರ್ಶಿ ಎಲ್ ಎನ್ ನದಾಫ್ರವರು ಭಾಗವಹಿಸಿ ಉರುಸ್ಗೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಎಲ್ ಎನ್ ನದಾಫ್ರವರಿಗೆ ಉರುಸ್ ಕಮಿಟಿ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹಸನ್ ಅಹ್ಮದ್ ರೋಣಾ, ಉರುಸ್ ಕಮಿಟಿ ಅಧ್ಯಕ್ಷರು ಕಲಾದಗಿ, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಚಾಂದ್ ನದಾಫ್, ಯುವ ನಾಯಕರು ಮೆಹಬೂಬಾ ನದಾಫ್, ರಿಯಲ್ ಎಸ್ಟೇಟ್ ಉದ್ಯಮಿ ಮೊಹಮ್ಮದ್ ಫಾರೂಕ್ ಯತ್ನಟ್ಟಿ, ಜಿಲ್ಲಾ ವಕ್ಫ್ ಮಂಡಳಿ ಉಪಾಧ್ಯಕ್ಷ ಮುರ್ತುಜಾ ಸಾಬಾ ಕೆ ನದಾಫ್, ಹುನಗುಂದ ತಾಲೂಕಾ ನದಾಫ್ ಸಮಾಜದ ಅಧ್ಯಕ್ಷರಾದ ದಾವಲ್ ಸಾಬ್ ನದಾಫ್, ಅಬ್ದುಲ್ ಆರ್ ಕಡೆಮನಿ, ಮಾಂತೇಶ್ ಪಾಟೀಲ, ಜುಮ್ಮಣ್ಣ ವಾಲಿಕರ್, ಗುಡ್ಡದ ಮಲ್ಲಾಪುರ ಹಾಜರಿದ್ದರು. ವರ್ಣರಂಜಿತ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಸತ್ಕರಿಸಿ ಸನ್ಮಾನಿಸಿದ ಉರುಸ್ ಕಮಿಟಿ ಪದಾಧಿಕಾರಿಗಳಿಗೆ, ಹಿತೈಷಿಗಳಿಗೆ, ಹಿರಿಯರಿಗೆ ಎಲ್ ಎನ್ ನದಾಫ್ರವರು ಧನ್ಯವಾದಗಳು ಅರ್ಪಿಸಿದರು.